ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು Lucky goatfarm ಗುಲ್ಬರ್ಗದಿಂದ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಸೇಲಿಂಗ್ ಇರೋದು ಮೇಕೆ, ಈ ಬಿಟ್ಟಲ್ ಆಗಿರ್ಬೋದು ಅಥವಾ ಶಿರೋಹಿ ಆಗಿರ್ಬೋದು, ತೋತಾಪರಿ ಆಗಿರ್ಬೋದು, ಮತ್ತು ಉಸ್ಮಾನಾಬಾದಿ ಆಗಿರ್ಬೋದು, ಎನಿ ಟೈಮ್ ಸಿಗುತ್ತೆ. ಬಟ್ ನಮ್ಮ ಹತ್ರ 7-8 ತಳಿ ಸಿಗುತ್ತೆ, ಎನಿ ಟೈಮ್ ಸಿಗುತ್ತೆ. ಬುಕ್ಕಿಂಗ್ ಮಾಡಿದ್ರೆ ಸಿಗುತ್ತೆ ಅಂತ ವೀಡಿಯೋಸ್ ಮಾಡ್ತಾಯಿದ್ದೆ. ಬಟ್ ಇವತ್ತಂಕರೆ ಬುಕ್ಕಿಂಗ್ ಮಾಲ್ ಬಂದಿದೆ, 2 ಡೇಸ್ ಬ್ಯಾಕ್ ಬಂದಿದೆ ಬುಕ್ಕಿಂಗ್ ಮಾಲು. ಇನ್ನೂ ಸೇಲಿಂಗ್ ಜಾಸ್ತಿ ಇದೆ, ಅದಕ್ಕಾಗಿ ಸೇಲಿಂಗ್ ಮಾಡೋದು ಜಾಸ್ತಿ ತಂದಿದ್ದೇವೆ ಈ ಸರಿ. ಅದಕ್ಕಾಗಿ ಯಾರಾದರೂ ಬೇಕಾಗಿದ್ದಲ್ಲಿ Lucky goatfarm ಗುಲ್ಬರ್ಗಿಗೆ ಮತ್ತೆ ಕಾಲ್ ಮಾಡಿ ತೊಗೊಂಡು ಹೋಗ್ಬೋದು. ನಿಮಗೆ ಪ್ರೆಗ್ನೆನ್ಸಿ ಬೇಕಾ, ಮರಿ ಬೇಕಾ ಅಥವಾ ಮೇಲ್ಸ್ ಬೇಕಾ, ಎಲ್ಲ ಕ್ವಾಲಿಟಿನೂ ಬೆಸ್ಟ್ ಆಗಿದೆ. ಬಟ್ ಈ ಕ್ಲೈಮೇಟ್ಗೆ ಸೂಟ್ ಆಗಿದೆ. ಯಾಕಂತಂದರೆ ನಂಬಲ್ಲಿ ಬಂದು 2-3 ದಿನ ಆಯಿತು, ನಮ್ಮ ಕ್ಲೈಮೇಟ್ಗೆ ಸೂಟ್ ಆಗಿದೆ. ಡೈರೆಕ್ಟ್ ಬಂದು ತೊಗೊಂಡು ಹೋದರೆ ಯಾವುದೇ ಪ್ರಾಬ್ಲಮ್ಮು ಬರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಬಿಟ್ಟಲ, ಶಿರೋಹಿ ಎಲ್ಲ ನಿಮಗೆ ಮೇಲ್ಸ್ ಬೆಸ್ಟ್ ಆಗಿದೆ, ಬೆಸ್ಟ್ ಕ್ವಾಲಿಟಿ ಇದೆ. ನೋಡ್ತಾ ಇದ್ದೀರಲ್ಲ ವೀಡಿಯೋಸ್ದಲ್ಲಿ. ನಿಮಗೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ತೊಗೊಂಡು ಹೋಗಿ ಅಂತ ವಿಡಿಯೋ ಹೇಳ್ತಾ ಇದೆ. ಬಟ್ ಇವತ್ತು ಅಡ್ವಾನ್ಸ್ ಬುಕ್ಕಿಂಗ್ ಮಾಡಪ್ಲೇ ಇಲ್ಲ ಅಂತಂದರೆ ಈಗ ಅಡ್ವಾನ್ಸ್ ಮಾಲ್ ಇದೆ ನಮ್ಮ ಹತ್ರ. ಅದಕ್ಕಾಗಿ ನೀವು ಡೈರೆಕ್ಟ್ ಬಂದರೆ ಲಕ್ಕಿ ಗೋಟ್ ಫಾರ್ಮ್ಗೆ ಕಾಲ್ ಮಾಡ್ಕೊಂಡು ಬಂದ್ಗೆಸಿಂದ ಒಯ್ಬೋದು. ಇಲ್ಲ ಬರ್ಲಕ್ಕಾಗಿಲ್ಲ ಅಂತಂದರೆ ಅಮೌಂಟ್ ಹಾಕಿದೆ 25-30 ಆದರೆ ನಾನೇ ಟ್ರಾನ್ಸ್ಪೋರ್ಟ್ ಕೊಡ್ತೀನಿ. ನೀವು ವಿಡಿಯೋ ಕಾಲ್ ಮಾಡಿ ನೋಡ್ಬೋದು, ಲೈವ್ ನೋಡ್ಬೋದು. ನೋಡ್ಗೆಸಿಂದ ನಿಮ್ಮದು ಬಿಟ್ಟಲ್ ಬೇಕಾ, ಶಿರೋಹಿ ಬೇಕಾ ಅಥವಾ ತೋತಾಪರಿ ಬೇಕಾ, ಪ್ರೆಗ್ನೆನ್ಸಿ ಬೇಕಾ, ಮೇಲ್ ಬೇಕಾ ಕನ್ಫರ್ಮ್ ಮಾಡಿ, ನನಗೆ ಕನ್ಫರ್ಮ್ ಮಾಡಿ ವೇಟ್ ಮೇಲೆ ಕೊಡೋದು. ನೀವು ಬರ್ತೀನಂದರೆ ಬಂದರೆ ಸರಿಯಾಗುತ್ತೆ. ಯಾಕಂದರೆ ಫಾರ್ಮ್ ನೋಡ್ದಂಗೆ ಆಗುತ್ತೆ, ನಿಮಗೆ ಕ್ವಾಲಿಟಿ ಸಿಗುತ್ತೆ, ಯಾವ ಥರ ಸಿಗುತ್ತೆ, ಯಾವ ಥರ ಇಲ್ಲ, ಯಾವ ಥರ ಮಾಡ್ತಾರೆ ಅನ್ನೋದು ಒಂದು ಸ್ವಲ್ಪ ಐಡಿಯಾನು ಬರುತ್ತೆ ನಿಮಗೆ. ಅದಕ್ಕಾಗಿ ಅಂದಿದ್ದು, ನಿಮ್ಗೆ ಬನ್ನಿ ಗುಲ್ಬರ್ಗಾಗೆ ಬಂದ್ಗೇಸಿಂದ ಮಾತಾಡಿ ಲಕ್ಕಿ ಗೋಟ್ ಫಾರಮ್ಗೆ ನೀವು ಬಂದ್ಗೇಸಿಂದ ಮತ್ತು ನೀವು ಜಾಸ್ತಿ ಬೇಕಾದಾದ್ರೂ ಭೀ ಇದ್ದಿ ಮಾಲ್ನ ನೋಡ್ಕೊಂಡು ಗೇಸಿಂದ ಅಥವಾ ಇದ್ದಿ ಮಾಲ್ಕಿನ ಇನ್ನು ಕಿಟ್ಸ್ ಬೇಕು ಅಂತಂದರೆ ಕಿಟ್ಸ್ ಭೀ ಸಿಗುತ್ತೆ. ಮತ್ತು ನಿಮಗೆ ಜಾಸ್ತಿ ಬೇಕು, ಇವು ಇದ್ದಿ ಮಾಲ್ ತೊಗೊಂಡು ಹೋದ್ರ ಮೇಲೆ ಇನ್ನೂ ಇಷ್ಟ ಆಯ್ತಂದರೆ ಮತ್ತೆ ಬುಕ್ಕಿಂಗ್ ಮಾಡ್ಬೋದು. ಯಾಕಂತಂದರೆ ನಿಮಗೆ ಒಂದು ಮೈಂಡ್ ಸೆಟ್ ಬರುತ್ತೆ ನಿಮಗೆ, ಇದು ಬಿಟಲ್ ಸರಿಯಾಗಿದೆ ಅಥವಾ ತೋತಾಪರಿ ಸರಿಯಾಗಿದೆ ಅಥವಾ ಶಿರೋಹಿ ಸರಿಯಾಗಿದೆ ಅಥವಾ ಇಲ್ಲ ಬೇರೆ ತಳಿ ಬೇಕಂತಂದರೆ ಸೋಜತ್ ಆಗಲಿ, ಉಸ್ಮಾನಾಬಾದಿ ಆಗಲಿ, ಬಾರ್ಬರಿ ಆಗಲಿ, ಕೋಟ ಆಗಲಿ, ಎಲ್ಲ ತಳಿನೂ ಸಿಗುತ್ತೆ. ಬಟ್ ಒಂದು ಐಡಿಯಾ ಅಂತ ಇರುತ್ತಲ್ವ ನಿಮಗೆ, ಒಂದು ಫಾರಮ್ ಮಾಡ್ತಾ ಇದ್ದಾರಲ್ಲ, ಅದಕ್ಕಾಗಿ ಒಂದು ಐಡಿಯಾ ಅಂತ ಇರುತ್ತೆ. ಬಂದು ತಂದು ನೋಡಿಕೊಂಡು ಅದ್ರ ಬಗ್ಗೆ ಐಡಿಯಾ ತಿಳ್ಕೊಂಡು ಹೋದ್ರು ಭೀ ನಿಮಗೂ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ಹೇಳ್ತಾ ಇರೋದು. ಓಕೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ಬರ್ಬೋದು. ಇವತ್ತ ಒಂದು 2 ಡೇಸ್ ಆಗಲಿ 3 ಡೇಸ್ ಆಗಲಿ ಬರ್ಬೋದು. ಬಂದು ಡೈರೆಕ್ಟ್ ಗಾಡಿ ತೊಗೊಂಡ್ಬರ್ತೀನಿ ಅಂದ್ರೆ ಭೀ ಬರ್ಬೋದು. ಇಲ್ಲ ನೀವೇ ಕಳಿಸಿ ನಾನು ಗಾಡಿ ಅಮೌಂಟ್ ಹಾಕ್ತೀನಿ ಅಂದರೂ ಹಾಗೂ ನಡೆಯುತ್ತೆ. ಯಾಕಂದರೆ ಟ್ರಾನ್ಸ್ಪೋರ್ಟ್ ಕೊಡ್ತೀನಿ ನಾನು, 25 to 30 ಆದರೆ ಕೊಡ್ತೀನಿ. 25 ಮೇಕೆ ಆಗಲಿ 30 ಆಗಲಿ 20 ಆದರೂ ಭೀ ಕೊಡ್ತೀನಿ ನಾನು. ಬಂದು ನೋಡ್ಕೊಂಡು ತೊಗೊಂಡು ಹೋಗ್ಬೋದು. ಇಲ್ಲ ನಿಮಗೆ ಯಾರಾದರೂ ಫ್ರೆಂಡ್ಸ್ ಗೊತ್ತಿದ್ದರೆ ಫ್ರೆಂಡ್ಸ್ ಶೇರ್ ಮಾಡ್ಬೋದು. ಮೇಕೆ ಇದೆ ಬನ್ನಿ ಅಂತ ಕರ್ಕೊಂಡು ಹೋಗ್ಬೋದು. ಇಲ್ಲ ನೀವು ತೊಗೋಬೋದು. ಇಲ್ಲ 2-3 ಬೇಕಾ, 3-4 ಬೇಕಾ, ನಿಮಗೆ ಎಷ್ಟು ಬೇಕೋ, ತೋತಾಪರಿ ಫಿಮೇಲ್ ಬೇಕಾ, ಮೇಲ್ ಬೇಕಾ, ನಿಮಗೆ ತೊಗೊಂಡ್ಗಿಸಿಂದ ನಿಮ್ಮ ಫ್ರೆಂಡ್ಸಿಗೆ, ನಿಮಗೆ ಬೇಕಾಗಿಲ್ಲ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಬೇಕಾಗುತ್ತಂದರೆ ಅವ್ರಿಗೆ ಇನ್ಫಾರ್ಮ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದರೆ ವಿಡಿಯೋ ನಿಮಗೆ ಅನೇಕ ಜನರು ಕೇಳ್ತಾರೆ, ಲೈವ್ ಇದ್ದರೆ ಬಂದು ನೋಡಿ ತೊಗೋತೀನಿ, ಲೈವ್ ಇದೆ ಬಂದು ಬಂದು ತೊಗೋತೀನಿ ಅಂತ ಅನೇಕ ಜನರು ಕೇಳ್ತಾಯಿದ್ರು. ಅದಕ್ಕಾಗಿ ಲೈವ್ ಇದೆ, ಅದಕ್ಕಾಗಿ ಬರ್ಬೋದು ನೀವು Lucky goat farm ಗುಲ್ಬರ್ಗಿಗೆ ಬರ್ಬೋದು. ಬಂದು ನೋಡ್ಕೊಂಡು ಗೇಸಿಂದ ನಿಮಗೆ ಇಷ್ಟವಾದರೆ ತೊಗೊಂಡು ಹೋಗ್ಬೋದು. ಯಾಕಂತಂದರೆ ಇಷ್ಟ ಆಗ್ಲಾಕಿಲ್ಲ ಅಂತಂದ್ರೆ ಎಲ್ಲ ಪ್ರೆಗ್ನೆನ್ಸಿನೂ ಫುಲ್ ಬೆಸ್ಟ್ ಇದೆ. ಪ್ರೆಗ್ನೆನ್ಸಿ ಆಗಲಿ ಮೇಲ್ ಆಗಲಿ ಬೆಸ್ಟ್ ಕ್ವಾಲಿಟಿ ಇದೆ, ಅದಕ್ಕಾಗಿ ಹೇಳ್ತಾ ಇರೋದು. ಓಕೆ ಸ್ನೇಹಿತರೆ, ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.